ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಥಮವಾಗಿ ನಮ್ಮ ನೆಚ್ಚಿನ ಗುರುಗಳಾದಂಥ ಡಾಕ್ಟರ್ ಹೇಮರೆಡ್ಡಿ ನಿಲಗುಂದ್ ಸರ್ ಅವರಿಗೆ ವಂದಿಸುತ್ತಾ ಎಲ್ಲರಿಗೂ ನಮ್ಮ ರೈತರ ಮಕ್ಕಳು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ನಮ್ಮ ಟಾಪಿಕ್ಕು ಭಾರತದಲ್ಲಿ ಲೋಕಪಾಲ. ಏನಪ್ಪಾ ಇದು ಲೋಕಪಾಲ ವ್ಯವಸ್ಥೆ, ಲೋಕಪಾಲ ಅಂದರೆ ಏನು? ಸ್ನೇಹಿತರೆ, ಲೋಕಪಾಲ ಈ ಪದದ ಶಬ್ದಶಃ ಅರ್ಥವನ್ನು ನಾವು ನೋಡೋದಾದ್ರೆ, ಲೋಕ ಎಂದರೆ ಜನರು, ಪಾಲ ಎಂದರೆ ಅವರನ್ನು ಪಾಲನೆ ಮಾಡೋ ಅಥವಾ ರಕ್ಷಣೆ ಮಾಡೋ. ಸ್ನೇಹಿತರೆ, ಒಟ್ಟಾರೆಯಾಗಿ ಲೋಕಪಾಲ ಎಂದರೆ ಜನರನ್ನು ರಕ್ಷಣೆ ಮಾಡುವವ. ಸ್ನೇಹಿತರೆ, ಈ ಲೋಕಪಾಲ ವ್ಯವಸ್ಥೆ ಭಾರತ ದೇಶದಲ್ಲಿ ಬರೋಕ್ಕಿಂತ ಮುಂಚೆ ಸ್ವೀಡನ್ ದೇಶದಲ್ಲಿ ಇದಕ್ಕೆ ಒಂಬುಡ್ಸ್ಮನ್ ಎಂದು ಕರಿತಾ ಇದ್ರು. ಸ್ನೇಹಿತರೆ, ನಾವು ಈಗ ಕರ್ನಾಟಕದಲ್ಲಿ ಏನಂತ ಕರಿತೇವೆ ಲೋಕಪಾಲ ವ್ಯವಸ್ಥೆಗೆ? ಲೋಕಾಯುಕ್ತ ಎಂದು ಕರಿತೇವೆ. ಸ್ನೇಹಿತರೆ, ಈ ಲೋಕಪಾಲ, ಒಂಬುಡ್ಸ್ಮನ್ ಮತ್ತು ಲೋಕಾಯುಕ್ತ ಈ ಮೂರು ಪದಗಳು ಒಂದೇ ಆಗಿದ್ದು ಒಂದೇ ಅರ್ಥವನ್ನು ಕೊಡುತ್ತವೆ. ಸ್ನೇಹಿತರೆ, ಲೋಕಪಾಲ ಮತ್ತು ಲೋಕಾಯುಕ್ತ ಈ ಎರಡು ಪದಗಳನ್ನು ರಚನೆ ಮಾಡಿದವರು ಯಾರಪ್ಪ ಅಂದ್ರೆ L.M. Singhvi. L.M. Singhvi ಅವರು ಲೋಕಪಾಲ ಮತ್ತು ಲೋಕಾಯುಕ್ತ ಎಂಬ ಶಬ್ದಗಳನ್ನು ರಚನೆ ಮಾಡಿದರು. ಸ್ನೇಹಿತರೆ, ಇದು ಒಂದು ಸಂವಿಧಾನೇತರ ಸಂಸ್ಥೆ. It's a non constitutional body. ಸ್ನೇಹಿತರೆ, ಈ ಲೋಕಪಾಲರ ಬಗ್ಗೆ ನಾವು ಏನೇನು ಸಮಗ್ರವಾಗಿ ಸ್ಟಡಿ ಮಾಡಬೇಕಾದ್ರೆ ಏನೇನು ನೋಡೋಣ? ಒಂದನೇದಾಗಿ ಐತಿಹಾಸಿಕ ಹಿನ್ನೆಲೆ, ಆ ಲೋಕಪಾಲ ವ್ಯವಸ್ಥೆಯ ಉದ್ದೇಶ, ಅವರ ನೇಮಕಾತಿ, ಅದರಲ್ಲಿರ್ತಕ್ಕಂಥ ಮೀಸಲಾತಿಗಳು, ಅವರ ಅರ್ಹತೆಗಳು, ತದನಂತರ ಅಧಿಕಾರಾವಧಿ, ಅಧಿಕಾರ ವ್ಯಾಪ್ತಿ, ಅವರ ಅಧಿಕಾರಗಳು, ಅವರಲ್ಲಿರ್ತಕ್ಕಂಥ ಆ ಲೋಕಪಾಲ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳು ಅಥವಾ ಇತಿಮಿತಿಗಳು. ತದನಂತರ ಸ್ನೇಹಿತರೆ, ಆ ಲೋಕಪಾಲ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸದಸ್ಯರನ್ನು ಮತ್ತು ಅಧ್ಯಕ್ಷರನ್ನು ಯಾವ ಥರ ವಜಾ ಮಾಡ್ತಾರೆ, ಯಾವ ಥರ ಅನರ್ಹಗೊಳಿಸ್ತಾರೆ ಎನ್ನುವುದನ್ನು ನಾವು ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದ್ರೆ, ಈ ಲೋಕಪಾಲ ವ್ಯವಸ್ಥೆಯು ಒಂಬುಡ್ಸ್ಮನ್ ಎಂಬ ಹೆಸರಿನೊಂದಿಗೆ 1809ರಲ್ಲಿ ಸ್ವೀಡನ್ ದೇಶದಲ್ಲಿ ಸ್ಥಾಪನೆ ಆಯಿತು ಈ ವ್ಯವಸ್ಥೆ. ತದನಂತರ ಎಲ್ಲ ದೇಶಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಅದು ಸ್ಥಾಪನೆ ಆಗ್ತಾ ಬಂತು. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಲೋಕಪಾಲ ವ್ಯವಸ್ಥೆ ಯಾವಾಗ ಬಂತಪ್ಪ ಅಂದ್ರೆ 1960ರ ದಶಕದಲ್ಲಿ ಆವಾಗಿನ ಕಾನೂನು ಸಚಿವರಾದಂಥ ಯಾರಪ್ಪ ಅಂದ್ರೆ ಅಶೋಕ್ ಕುಮಾರ್ ಸೇನ್ ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಪಾಲ ವ್ಯವಸ್ಥೆಯನ್ನು ಪ್ರಸ್ತಾಪ ಮಾಡಿದರು. ಸ್ನೇಹಿತರೆ, 1860ರಿಂದ 2011ರವರೆಗೆ ಸುಮಾರು 8 ಬಾರಿ ವಿಧೇಯಕವನ್ನು ಮಂಡಿಸಲಾಯಿತು. ಆದರೆ ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ, ಎಲ್ಲವೂ ವಿಫಲವಾಯಿತು. ಸ್ನೇಹಿತರೆ, ತದನಂತರ ಓರ್ವ ಸಾಮಾಜಿಕ ಕಾರ್ಯಕರ್ತರು ಯಾರಪ್ಪ ಅಂದರೆ ಅಣ್ಣಾ ಹಜಾರೆ. ಅಣ್ಣಾ ಹಜಾರೆ ಅವರು 2011ರಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕೆಂಬ ಪಣತೊಟ್ಟು ಭ್ರಷ್ಟಾಚಾರ ಮುಕ್ತ ಭಾರತ.
ಎಂಬ ಧ್ಯೇಯವಾಕ್ಯದೊಂದಿಗೆ ಆಂದೋಲನವನ್ನು ಸ್ಟಾರ್ಟ್ ಮಾಡಿದರು. ಸ್ನೇಹಿತರೆ, ಅಣ್ಣಾ ಹಜಾರೆ ಅವರ ಆಂದೋಲನ ಯಾವ ತರ ಇರ್ತಿತ್ತಂದ್ರೆ, ಅಣ್ಣಾ ಹಜಾರೆ ಅವರು ಮೈಕ್ ತಗೊಂಡು ನಿಂತ್ರೆ ಸಾಕು, 5-5 ಲಕ್ಷ ಜನ ಅವರ ಜೊತೆ ರೋಡ್ಗೆ ಇಳಿತಾ ಇದ್ರು. ಈ ಅಣ್ಣಾ ಹಜಾರೆ ಅವರ ಆಂದೋಲನ ದೇಶದಾದ್ಯಂತ ಭಾರೀ ಪ್ರಮಾಣದ ಸಪ್ಪಳವನ್ನು ಮಾಡಿತು. ಸ್ನೇಹಿತರೆ, ಅವರ ಅಣ್ಣಾ ಹಜಾರೆ ಅವರ 2011ರ ಆಂದೋಲನವೇ ಇವತ್ತಿನ ನಮ್ಮ ಲೋಕಪಾಲ ಮಸೂದೆಗೆ ಕಾರಣವಾಯಿತು. ಲೋಕಪಾಲ ಮಸೂದೆಯು ಜನವರಿ 1, 2014ರಂದು ರಾಷ್ಟ್ರಪತಿಯವರ ಒಪ್ಪಿಗೆಯನ್ನು ಪಡೆಯಿತು. ತದನಂತರ ಜನವರಿ 16, 2014ರಂದು ಜಾರಿಗೆ ಬಂತು. ಸ್ನೇಹಿತರೆ, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕೆಂಬ ಉದ್ದೇಶದಿಂದ ಅವ್ರೇನ್ ಮಾಡಿದ್ರಲ್ಲ, ಅದು ಆ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಒತ್ತಡದಿಂದ ಇದು ಕಾರ್ಯರೂಪಕ್ಕೆ ಬಂತು. ಯಾಕಂದ್ರೆ ನಾವು ನೋಡ್ತಾ ಇದ್ವಿ, 1960ರಿಂದ 2011ರವರೆಗೆ 8 ಬಾರಿ ಮಸೂದೆಯನ್ನು ಮಂಡನೆ ಮಾಡಿ ವಿಫಲಗೊಳ್ತಾ ಬಂದಿತ್ತು. ಆದರೆ ಅಣ್ಣಾ ಹಜಾರೆ ಅವರ ಕೊಡುಗೆ ತುಂಬಾ ಮಹತ್ವದ್ದು ಈ ಲೋಕಪಾಲ ವ್ಯವಸ್ಥೆಗೆ. ಸ್ನೇಹಿತರೆ, ಇದರ ಉದ್ದೇಶ, ಪ್ರಮುಖ ಉದ್ದೇಶ ನೋಡೋದಾದ್ರೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವುದು ಹಾಗೂ ಸಾರ್ವಜನಿಕ ಆಡಳಿತದ ಗುಣಮಟ್ಟವನ್ನು ಸುಧಾರಣೆ ಮಾಡುವುದು. ಸ್ನೇಹಿತರೆ, ಇವಾಗ ನಾವು ನೋಡೋಣ ನೇಮಕ. ಲೋಕಪಾಲ ವ್ಯವಸ್ಥೆ ನೇಮಕ ಯಾವ ತರ ಮಾಡ್ತಾರೆ, ಯಾರು ಮಾಡ್ತಾರೆ, ಯಾವ ಆಧಾರದ ಮೇಲೆ ಮಾಡ್ತಾರೆ. ಸ್ನೇಹಿತರೆ, ಲೋಕಪಾಲರ ನೇಮಕವನ್ನು ರಾಷ್ಟ್ರಪತಿಯವರು ಮಾಡ್ತಾರೆ ಹಾಗೂ ಅವರಿಗೆ ಪ್ರಮಾಣ ವಚನವನ್ನು ಕೂಡ ರಾಷ್ಟ್ರಪತಿಯವರೇ ಬೋಧಿಸ್ತಾರೆ. ಸ್ನೇಹಿತರೆ, ರಾಷ್ಟ್ರಪತಿಯವರು ಯಾವ ಆಧಾರದ ಮೇಲೆ ಲೋಕಪಾಲರನ್ನ ನೇಮಕ ಮಾಡ್ತಾರೆ? ಬನ್ನಿ ಸ್ನೇಹಿತರೆ ನೋಡೋಣ. ಸ್ನೇಹಿತರೆ, ನಾವು ಹೀಗೆ ಸೀರಿಯಸ್ ಆಗಿ ನಾನು ಕ್ಲಾಸ್ ಹೇಳ್ತಾ ಹೋದ್ರೆ, ನೀವು ಸೀರಿಯಸ್ ಆಗಿ ಕೇಳ್ಕೊತ ಕೂತ್ರೆ ಯಾವುದೂ ತಲೆಗೆ ಹತ್ತಲ್ಲ. ಇವಾಗ ಕ್ಲಾಸ್ ಹೇಳೋ ಮಟ ಎಲ್ಲ ನೆನಪುಳಿಯುತ್ತೆ, ಆಮೇಲೆ ಎಕ್ಸಾಮ್ ಹಾಲಲ್ಲಿ ಬಂದಾಗ ಯಾವುದು ನೆನಪುಳಿಯಲ್ಲ. ಕೆಲವೊಂದು ನೆನಪುಳಿತವೆ, ಕೆಲವೊಂದು ನೆನಪು ಹಾರ್ತವೆ. ಅದಕ್ಕೆ ಸ್ನೇಹಿತರೆ, ದೊಡ್ಡವರೊಂದು ಮಾತು ಹೇಳ್ತಾರೆ, ಕಲಿಕೆಯು ನಲಿಕೆ ಆಗಬೇಕು. ಯಾವ ತರಪ್ಪ ಅಂದ್ರೆ, ನಾವು ಏನ್ ಸಬ್ಜೆಕ್ಟ್ ಅನ್ನ ಓದ್ತೀವಿ ಅದು ನಮ್ಮ ದಿನನಿತ್ಯದ ಜೀವನಕ್ಕೆ ಹೋಲಿಕೆ ಮಾಡ್ಕೊಂಡು ಅದನ್ನ ನಾವು ನೆನಪಿಟ್ಟುಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಒಂದು ಟ್ವಿಸ್ಟ್ ಇದೆ ಸ್ನೇಹಿತರೆ ಇಲ್ಲಿ. ಪಿ ಸನ್ಯಾವಿನ್ಯ, ಸನ್ಯಾವಿನ್ಯ ನಮ್ಮ ಕುಚಿಕು ಚಡ್ಡಿ ದೋಸ್ತರು ಇವರು. ಸ್ನೇಹಿತರೆ, ನಾವು ಊರಲ್ಲಿ ಹೋದಾಗ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾತಾಡ್ತಾ ಇರ್ತೀವಿ, ಈ ವಿನ್ಯಾ ಮತ್ತು ಸನ್ಯಾ ಸೇರ್ಕೊಂಡ್ರೆ ಬೇಕಾದ ಸಾಧನೆ ಮಾಡ್ತಾರೆ ಅವರು, ಅವ್ರು ಮಾಡ್ಲಾರ್ದಂತ ಕೆಲಸನೇ ಇಲ್ಲ. ಅಂದ್ರೆ ಸ್ನೇಹಿತರೆ, ವಿನ್ಯಾ ಸನ್ಯಾ ಸೇರ್ಕೊಂಡ್ರೆ ಯಾವ್ದು ಆಗ್ಲಾರ್ದ ಕೆಲಸಗಳನ್ನು ಸಹಿತ ಅವರು ಮಾಡ್ತಾರೆ. ಸ್ನೇಹಿತರೆ, ವಿಜ್ಞಾನ ಫಸ್ಟ್ ತಗೋಣ. ವಿಜ್ಞಾನ ಫಸ್ಟ್ ತಗೋದ್ರಿಂದ ನಾವು ಪಿ ಅಂತ ಇಲ್ಲಿ ಮೆನ್ಷನ್ ಮಾಡ್ತೀವಿ. ಪಿ ವಿನ್ಯಾಸನ್ಯ, ಇದು ಕೋಡ್ ವರ್ಡ್. ಲೋಕಪಾಲ ಸಮಿತಿ, ಲೋಕಪಾಲ ನೇಮಕ ಸಮಿತಿಯ ಕೋಡ್ ವರ್ಡ್ ಪಿ ವಿನ್ಯಾಸನ್ಯ. ಪಿ ಅಂದರೆ ಪ್ರಧಾನಮಂತ್ರಿಗಳು, ವಿ ಅಂದರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ನ್ಯಾಯ ಅಂದರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಸ ಅಂದರೆ ಸಭಾಪತಿಗಳು, ಲೋಕಸಭೆಯ ಸ್ಪೀಕರ್, ತದನಂತರ ನ್ಯಾಯ ಅಂದರೆ ಒಬ್ಬ ನ್ಯಾಯಶಾಸ್ತ್ರಜ್ಞರು. ಈ 5 ಜನರನ್ನು ಒಳಗೊಂಡ ಸಮಿತಿಯೇ ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಮಾಡಿ ಲೋಕಸಭೆಯ ಲೋಕಪಾಲ ವ್ಯವಸ್ಥೆಯ ಸದಸ್ಯರು ಹಾಗೂ ಅಧ್ಯಕ್ಷರನ್ನು ನೇಮಕ ಮಾಡಲು ಶಿಫಾರಸು ಮಾಡುತ್ತೆ. ಸ್ನೇಹಿತರೆ, ಈ ಲೋಕಪಾಲ ವ್ಯವಸ್ಥೆಯಲ್ಲಿ ರಿಸರ್ವೇಷನ್ ಇದೆ. ಯಾವ ಥರ ಇದೆ ಅಂದರೆ 50% ನ್ಯಾಯಾಂಗದ ಸದಸ್ಯರು, 50% ನ್ಯಾಯಾಂಗೇತರ ಸದಸ್ಯರು. ನ್ಯಾಯಾಂಗೇತರ ಸದಸ್ಯರಲ್ಲಿ SC, ST, OBC ಮತ್ತು ಹೀಗೆ ಇವು 4 ಪ್ರವರ್ಗಗಳಿಗೆ ಅದರಲ್ಲಿ ಮೀಸಲಾತಿಯನ್ನು ನೀಡಲಾಗಿದೆ. ಸ್ನೇಹಿತರೆ, ಒಬ್ಬರು ಅಧ್ಯಕ್ಷರು ಲೋಕಪಾಲ ವ್ಯವಸ್ಥೆಯಲ್ಲಿ ಒಬ್ಬರು ಅಧ್ಯಕ್ಷರು 8 ಜನ ಸದಸ್ಯರನ್ನು ಒಳಗೊಂಡಿದೆ. ಈ 8 ಜನ ಲೋಕಪಾಲರ ಈ ಲೋಕಪಾಲ ವ್ಯವಸ್ಥೆಯಲ್ಲಿರುವ ಅಧ್ಯಕ್ಷರು ಯಾರಾಗ್ತಾರಂದ್ರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅಥವಾ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಅಧ್ಯಕ್ಷರಾಗಿರ್ತಾರೆ. ಈ 8 ಜನ ಸದಸ್ಯರು ನ್ಯಾಯಾಂಗದ ಸದಸ್ಯರು 4 ಜನ, ನ್ಯಾಯಾಂಗೇತರ ಸದಸ್ಯರು 4 ಜನ. ಸ್ನೇಹಿತರೆ, ಈ ಸದಸ್ಯರನ್ನ ನೋಡಿದ್ವಿ ನಾವು, ಅವರಲ್ಲಿರ್ತಕ್ಕಂಥ ಮೀಸಲಾತಿಗಳನ್ನು ನೋಡಿದ್ವಿ. ಇವು ಈಗ ಲೋಕಪಾಲ ವ್ಯವಸ್ಥೆಯ ಅರ್ಹತೆ, ಲೋಕಪಾಲರ ಅರ್ಹತೆಗಳನ್ನು ನೋಡೋಣ. ಸ್ನೇಹಿತರೆ, ಲೋಕಪಾಲರು ಅವರ ಅರ್ಹತೆಯನ್ನು ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಯಾವ ಸಂಸತ್ತಿನ ಸದಸ್ಯರಾಗಿರಬಾರ್ದು ಅವರು. ಎರಡನೇದು, ಯಾವುದೇ ವೃತ್ತಿಯನ್ನು ಕೈಗೊಂಡಿರಬಾರ್ದು. ಮೂರನೇದು, ವ್ಯಾಪಾರವನ್ನು ನಡೆಸ್ತಿರಬಾರ್ದು. ನಾಲ್ಕನೇದು, ಯಾವುದೇ ಥರದ ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿರಬಾರ್ದು. ಐದನೇದು ಸ್ನೇಹಿತರೆ, ಅವರು ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಸ್ನೇಹಿತರೆ, ಇವಾಗ ನಾವು ನೋಡೋಣ ಅವರ ಅಧಿಕಾರಾವಧಿ. ಲೋಕಪಾಲ ವ್ಯವಸ್ಥೆಯಲ್ಲಿ ಅಧಿಕಾರಾವಧಿ ಎಷ್ಟು ಇಟ್ಟಿದ್ದಾರಪ್ಪ ಅಂದ್ರೆ 5 ವರ್ಷ ಅಥವಾ 70 ವರ್ಷ. ಇದರಲ್ಲಿ ಯಾವುದು ಮೊದಲು ಅದರಲ್ಲಿ ಅವರು ನಿವೃತ್ತಿಯನ್ನು ಹೊಂದ್ತಾರೆ. ಸ್ನೇಹಿತರೆ, ಇವರ ಅಧಿಕಾರ ವ್ಯಾಪ್ತಿಯನ್ನು ನೋಡೋಣ ಬನ್ನಿ. ಅಧಿಕಾರ ವ್ಯಾಪ್ತಿ ಪ್ರಧಾನಮಂತ್ರಿ. ಸ್ನೇಹಿತರೆ, ವೆರಿ ಪವರ್ಫುಲ್ ಬಾಡಿ ಲೋಕಪಾಲ ವ್ಯವಸ್ಥೆ. ಯಾಕಂದ್ರೆ ಪ್ರಧಾನಮಂತ್ರಿಯನ್ನು ಕೂಡ ತನಿಖೆ ಮಾಡಿ ವಿಚಾರಣೆ ಮಾಡುವ ಅಧಿಕಾರವನ್ನು ಈ ವ್ಯವಸ್ಥೆ ಹೊಂದಿದೆ. ಸ್ನೇಹಿತರೆ, ಮಿನಿಸ್ಟರ್ಸ್, ಎಲ್ಲ ಮಿನಿಸ್ಟರ್ಸ್ಗಳನ್ನ ಇವರು ವಿಚಾರಣೆ ಮಾಡ್ಬೋದು, ತನಿಖೆ ಮಾಡ್ಬೋದು. MPಗಳು, MLAಗಳು, ಗ್ರೂಪ್ ಎದಿಂದ ಗ್ರೂಪ್ ಡಿ ವರೆಗೂ, ಹಾಗೆ ಸಾರ್ವಜನಿಕ ಅಧಿಕಾರಿಗಳು, ಗೌರ್ಮೆಂಟ್ ಹುದ್ದೆಯನ್ನು ಹೊಂದಿರತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ವಿಚಾರಣೆ ಮಾಡುವ ಹಾಗೂ ತನಿಖೆ ಮಾಡುವ ಅಧಿಕಾರವನ್ನು ಇವರು ಹೊಂದಿದ್ದಾರೆ ಸ್ನೇಹಿತರೆ. ತದನಂತರ ಸಂಘ ಸಂಸ್ಥೆಗಳು ಅಂದ್ರೆ ಸರ್ಕಾರದ ಅಧೀನದಲ್ಲಿ ಇರತಕ್ಕಂಥ ಸಂಘ ಸಂಸ್ಥೆಗಳು ಏನಿರ್ತಾವ ನೋಡ್ರಿ, ಅವೆಲ್ಲ ಅವೇನಾರ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಂದ್ರೆ ಅವ್ರನ್ನೂ ವಿಚಾರಣೆ ಮಾಡೋದು, ತನಿಖೆ ಮಾಡುವ ಅಧಿಕಾರ ಈ ಲೋಕಪಾಲ್ ವ್ಯವಸ್ಥೆಗೆ ಇರುತ್ತೆ. ಸ್ನೇಹಿತರೆ, ಅವರ ಅಧಿಕಾರಗಳನ್ನು ನೋಡೋಣ. ಅಧಿಕಾರಗಳನ್ನು ನೋಡಬೇಕಾದ್ರೆ ಸಿಬಿಐಗೆ ನಿರ್ದೇಶನ ನೀಡುವ ಅಧಿಕಾರ ಇವರಿಗಿದೆ ಲೋಕಪಾಲ್ ವ್ಯವಸ್ಥೆಗೆ. ತದನಂತರ ಸಿಬಿಐ ವರ್ಗಾವಣೆ ಮಾಡಬೇಕಾದ್ರೆ, ಅಂದ್ರೆ ಈಗ ಯಾವ್ದಾದ್ರು ಒಬ್ಬ ರಾಜಕೀಯ ವ್ಯಕ್ತಿಯ ವಿರುದ್ಧ ಯಾರಾದರೂ ದೂರು ಕೊಟ್ಟಿರ್ತಾರೆ ಭ್ರಷ್ಟಾಚಾರದ ವಿರುದ್ಧ, ಅವ್ರ ಮೇಲೆ ತನಿಖೆ ಮಾಡುವಂತ ಸಿಬಿಐಗೆ ನಿರ್ದೇಶನ ಲೋಕಪಾಲ್ ವ್ಯವಸ್ಥೆ ನೀಡಿರುತ್ತೆ. ಸ್ನೇಹಿತರೆ, ಅಲ್ಲಿ ರಾಜಕೀಯ ಹಸ್ತಕ್ಷೇಪ ಆಗಬಾರದು, ರಾಜಕೀಯ ವ್ಯಕ್ತಿಗಳು ಸಿಬಿಐ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬಾರದು. ಅಕಸ್ಮಾತ್ ವರ್ಗಾವಣೆ ಮಾಡಬೇಕಾದರೆ ಈ ಲೋಕಪಾಲರ ಅನುಮತಿಯನ್ನು ಪಡೆದುಕೊಳ್ಳಬೇಕು. ತದನಂತರ ಸ್ನೇಹಿತರೆ, ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಯಾವುದೇ ತರಹದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದರೆ ಅದನ್ನು ತನಿಖೆ ಮಾಡುವ ಅಧಿಕಾರ ಈ ಲೋಕಪಾಲರಿಗಿರುತ್ತೆ. ತದನಂತರ ಸ್ನೇಹಿತರೆ, ಸಿವಿಲ್ ನ್ಯಾಯಾಲಯಕ್ಕೆ ಇರತಕ್ಕಂಥ ಎಲ್ಲ ಅಧಿಕಾರಗಳು ಈ ಲೋಕಪಾಲರಿಗೆ ಇರುತ್ತೆ. ಸ್ನೇಹಿತರೆ, ಆಸ್ತಿ ಮುಟ್ಟುಗೋಲು ಹಾಕೋದು ಅಥವಾ ಜಪ್ತಿ ಅಂದ್ರೆ ಯಾರಾದರೂ ಅನಧಿಕೃತವಾಗಿ ಭ್ರಷ್ಟಾಚಾರದಿಂದ ಆಸ್ತಿಯನ್ನು ಹೊಂದಿರ್ತಾರೆ ನೋಡ್ರಿ, ಅವರನ್ನ ಆ ಆಸ್ತಿಯನ್ನ ಜಪ್ತಿ ಮಾಡೋದು, ಮುಟ್ಟುಗೋಲು ಹಾಕುವ ಅಧಿಕಾರ ಈ ಲೋಕಪಾಲರಿಗಿರುತ್ತೆ. ಸ್ನೇಹಿತರೆ, ಇತಿಮಿತಿಗಳು. ನಮ್ಮ ಗುರುಗಳು ಒಂದು ಮಾತು ಹೇಳ್ತಿರ್ತಾರೆ, ಏನಪ್ಪಾ ಅಂದ್ರೆ ಯಾವ ಒಂದು ವಸ್ತು ಆಗಲಿ, ಒಂದು ವ್ಯಕ್ತಿ ಆಗಲಿ, ಒಂದು ಸಂಸ್ಥೆ ಆಗಲಿ, ಒಂದು ಪ್ಲಸ್ ಇದ್ರೆ ಒಂದು ಮೈನಸ್ ಇರುತ್ತೆ. ಅಂದ್ರೆ ಅವರು ಎಷ್ಟು ಅನುಕೂಲತೆಗಳಿರ್ತವೆ ಅಷ್ಟೇ ಪ್ರಮಾಣದ ಅನಾನುಕೂಲತೆಗಳು ಸಹ ನಾವು ನೋಡಬೇಕಾಗತ್ತೆ. ಸ್ನೇಹಿತರೆ, ನೋಡೋಣ ಅವರ ನ್ಯೂನ್ಯತೆಗಳು ನೋಡೋಣ, ಈ ಲೋಕಪಾಲ್ ವ್ಯವಸ್ಥೆಯಲ್ಲಿರೋ ನ್ಯೂನ್ಯತೆಗಳು. ಒಂದನೇದು ಸ್ನೇಹಿತರೆ, 7 ವರ್ಷ ಅವಧಿ ಮುಗಿದಿದ್ದರೆ, ಅಂದರೆ ಯಾವ್ದಾದ್ರು ಒಂದು ಭ್ರಷ್ಟಾಚಾರ ನಡೆದು 7 ವರ್ಷ ಅವಧಿ ಮುಗಿದಿದ್ದರೆ, ಆ ಪ್ರಕರಣದಿಂದ ಸ್ಟಾರ್ಟ್ದಿಂದ ಎಂಡ್ವರೆಗೂ 7 ವರ್ಷ ಮುಗಿದಿದ್ದರೆ ಆ ಪ್ರಕರಣವನ್ನು ಇವರು ದಾಖಲೆ ಮಾಡ್ಕೊಳ್ಳೋಂಗಿಲ್ಲ, ಮಾಡ್ಕೊಳ್ಳೋ ಅವಶ್ಯ ಅವರಲ್ಲಿ ಅಧಿಕಾರವೇ ಇಲ್ಲ. ಸ್ನೇಹಿತರೆ, ತದನಂತರ ಸುಮೋಟೋ ಕೇಸ್. ಸುಮೋಟೋ ಕೇಸ್ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲೆ ಮಾಡಿಕೊಳ್ಳುವ ಅಧಿಕಾರ ಇವರಿಗಿಲ್ಲ. ಯಾವ ತರ ಅಂದ್ರೆ, ನಾವು ಈಗ ಟಿವಿಯಲ್ಲಿ ಕೂತ್ ನೋಡ್ತಾ ಇರ್ತೀವಿ, ಎಲ್ಲೋ ಒಂದು ಒಬ್ಬ ಸಾರ್ವಜನಿಕ ಅಧಿಕಾರಿ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಾನೆ ಅಂತ ಸುದ್ದಿ ಅವರಿಗೆ ಗೊತ್ತಿದ್ದು ಸಹ ಅವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಳ್ಳಂಗಿಲ್ಲ. ಯಾರಾದರೂ ಪರ್ಟಿಕ್ಯುಲರ್ ಆಗಿ ಹೋಗಿ ಅವರಿಗೆ ದೂರನ್ನು ನೀಡಿದಾಗ ಮಾತ್ರ ಅವರು ಆ ಪ್ರಕರಣವನ್ನು ವಿಚಾರಣೆ ಮಾಡೋದಾಗಲಿ ತನಿಖೆ ಮಾಡೋದಾಗಲಿ ಮಾಡ್ತಾರೆ. ಸ್ನೇಹಿತರೆ, ಮೂರನೇದು ಸುಳ್ಳು ದೂರು. ಒಬ್ಬ ಸರ್ವಸಾಮಾನ್ಯ ವ್ಯಕ್ತಿ ಸಾರ್ವಜನಿಕ ಅಧಿಕಾರಿ ವಿರುದ್ಧ ಏನಾದರೂ ಸುಳ್ಳು ಸುಳ್ಳೆ ಏನಾದರೂ ದೂರು ನೀಡಿದ್ದರೆ, ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ದೂರನ್ನು ನೀಡಿದರೆ ಅವರಿಗೆ ಶಿಕ್ಷೆ ಇದೆ. ಶಿಕ್ಷೆ ಎಷ್ಟಪ್ಪ ಅಂದ್ರೆ 6 ತಿಂಗಳು.
ಸುಮ್ಮನೆ ದೂರು ನೀಡಿರ್ತಾರೆ ನೋಡ್ರಿ, ಅವ್ರಿಗೆ 6 ತಿಂಗಳ ಶಿಕ್ಷೆ ಇದೆ. ಅಕಸ್ಮಾತ್ ನೀವು ನಿಜವಾಗಿಯೂ ದೂರು ನೀಡಿದ್ರೂ ಸಹ ಅದೇನಾದರೂ ಸುಳ್ಳೆಂದು ಸಾಬೀತಾದರೆ ಆ ದೂರು ನೀಡಿದಂಥ ವ್ಯಕ್ತಿಗೆ 6 ತಿಂಗಳ ಜೈಲು ಶಿಕ್ಷೆ ಇದೆ. ಹೀಗಾಗಿ ಯಾರು ಸಾರ್ವಜನಿಕ ಅಧಿಕಾರಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ ಅಷ್ಟೊಂದು ಧೈರ್ಯ ಮಾಡಿ ದೂರನ್ನು ನೀಡಲ್ಲ ಸ್ನೇಹಿತರೆ. ತದನಂತರ ಲೀಗಲ್ ಅಸಿಸ್ಟೆಂಟ್, ಇಲ್ಲಿ ನ್ಯೂನ್ಯತೆ ಏನಪ್ಪಾ ಅಂದ್ರೆ ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ದುಡ್ಡಲ್ಲಿ ಆ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಸಾರ್ವಜನಿಕ ಅಧಿಕಾರಿಗೆ ಲೀಗಲ್ ಅಸಿಸ್ಟೆಂಟ್ ಅನ್ನ ನೇಮಿಸ್ತಾರೆ ಇವರು. ಸರ್ಕಾರದಿಂದನೇ, ಸರ್ಕಾರವೇ ಅವರ ಬೆನ್ನಿಂದ ನಿಲ್ಲುತ್ತದೆ. ಇದು ಒಂದು ನ್ಯೂನ್ಯತೆ ಸ್ನೇಹಿತರೆ. ತದನಂತರ ಸ್ನೇಹಿತರೆ, ಅನಾಮಿಕ ದೂರು ಅಂದರೆ ನಾವು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೋಡ್ತಾ ಇರ್ತೀವಿ, ಯಾರಾದರೂ ಅನಧಿಕೃತವಾಗಿ ಕಟ್ಟಡವನ್ನು ನಿರ್ಮಿಸ್ತಾ ಇರ್ತಾರೆ. ಆವಾಗ ಮೂಕರ್ಜಿ ಅಂತ ಕೊಡ್ತೀವಿ ನಾವು. ಅಂದ್ರೆ ಯಾರು ಕಂಪ್ಲೇಂಟ್ ಮಾಡಿದರೆ ಅದು ಅವ್ರಿಗೆ ಗೊತ್ತಾಗಲ್ಲ. ಸೊ ಈ ವ್ಯವಸ್ಥೆ ಇಲ್ಲಿಲ್ಲ. ಇಲ್ಲಿ ಅನಾಮಿಕ ದೂರನ್ನು ಇಲ್ಲಿ ಇವರು ಸ್ವೀಕಾರ ಮಾಡಲ್ಲ. ಯಾರ ವಿರುದ್ಧ ನೀವು ದೂರನ್ನು ದಾಖಲೆ ಮಾಡ್ತಾ ಇದ್ದೀರಾ, ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು ಅವರು ನಮೂದನೆ ಮಾಡಿಕೊಂಡು ಆ ದೂರನ್ನು ಅವರು ದಾಖಲೆ ಮಾಡ್ಕೋತಾರೆ. ಸ್ನೇಹಿತರೆ, ಇವು ಲೋಕಪಾಲ ವ್ಯವಸ್ಥೆಯಲ್ಲಿನ ನ್ಯೂನ್ಯತೆಗಳು. ಸ್ನೇಹಿತರೆ, ಅವ್ರ ಪದಚ್ಯುತಿ ಯಾವ ತರ ಅವ್ರನ್ನ ಪದಚ್ಯುತಿ ಮಾಡ್ತಾರೆ ಅಂದ್ರೆ, ಯಾವುದಾದರೂ ಲೋಕಪಾಲ ಸದಸ್ಯ ಅವರೇ ಸ್ವತಃ ಭ್ರಷ್ಟಾಚಾರದಲ್ಲಿ ತೊಡಗಿದರೆ ಅಥವಾ ಯಾವುದಾದ್ರೂ ಒಂದು ನ್ಯೂನ್ಯತೆಯನ್ನು ಹೊಂದಿದರೆ, ಅನರ್ಹತೆಯನ್ನು ಹೊಂದಿದರೆ ಅವರನ್ನ ಸಂವಿಧಾನದ ಅನುಚ್ಛೇದ ಆರ್ಟಿಕಲ್ 313ರ ಅಡಿಯಲ್ಲಿ, 311ರ ಅಡಿಯಲ್ಲಿ ಅವರನ್ನ ವಜಾ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ಧನ್ಯವಾದಗಳು. ಯಾರ್ಯಾರು ಇನ್ನೂ ನಮ್ಮ ರೈತರ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ಎಲ್ಲ ಕಾನೂನು ವಿದ್ಯಾರ್ಥಿಗಳಿಗೆ ಮತ್ತು ಕಾಂಪಿಟೇಟಿವ್ ಓದ್ತಾ ಇರತಕ್ಕಂಥ KAS ಆಸ್ಪಿರೆಂಟ್ಗಳಿಗೆ ತುಂಬ ಉಪಯುಕ್ತವಾದಂಥ ಇದು ಸಬ್ಜೆಕ್ಟು. ಸೊ ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ, ನಮಸ್ಕಾರ.